ಯಾವ ಲಾಂಡ್ರಿಯವರು ಕೂಡ ಈ ಟಿಪ್ಸ್ ನಿಮಗೆ ಹೇಳಿಕೊಡೋದಿಲ್ಲ. ಬಿಳಿ ಬಟ್ಟೆ ಆಗಿರ್ಬೋದು, ಯಾವುದೇ ಕೊಳಕಾಗಿರುವ ಬಟ್ಟೆ ಆಗಿರ್ಬೋದು, ಈ ಒಂದು ಪುಡಿ ವಾಷಿಂಗ್ ಮಿಷಿನಲ್ಲಿ ಹಾಕಿ ನೋಡಿ, ಎಲ್ಲವೂ ಕ್ಲೀನ್ ಆಗುತ್ತೆ. ಬಿಳಿ ಬಟ್ಟೆ ಆಗಿರ್ಬೋದು, ಕೊಳಕಾಗಿರೋ ಬಟ್ಟೆ ಆಗಿರ್ಬೋದು. ಹಾಗಿದ್ರೆ ಬನ್ನಿ. ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಮೊದಲನೆಯ ಟಿಪ್, ಫಸ್ಟ್ ಟಿಪ್ ಬಂದುಬಿಟ್ಟು, ಹಂಚಿನ ಮೇಲೆ ಎಷ್ಟೇ ಕಾದಿರುವ ಹಂಚಾಗಿರ್ಬೋದು ಅಥವಾ ತುಂಬ ಹಳೆಯ ಹಂಚಾಗಿರ್ಬೋದು, ನಾವು ಏನೇ ದೋಸೆ ಹಾಕಿದರೂ, ಎಷ್ಟೇ ದೋಸೆ ಹಾಕಿದ್ರೂ ಕೆಡ್ತಾನೆ ಇರ್ತವೆ, ಉಚ್ಚೋದೇ ಇಲ್ಲ. ಅಂದರೆ ಆ ದೋಸೆ ಹಂಚಿನ ಮೇಲ್ಗಡೆ ಹಾಗೆ ಕುಂತ್ಬಿಡುತ್ತೆ. ಹಾಗಿದ್ದಾಗ ಈ ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ. ಮೊದಲಿಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಷ್ಟು ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ ಅಂತೇಳಿ. ನಾನು ಎಷ್ಟು ದೋಸೆ ಹಾಕಿ ಟ್ರೈ ಮಾಡಿದ್ರೂ ಹೋಗಿಲ್ಲ. ಆದರೆ ಈ ಒಂದು ಸಿಂಪಲ್ ಟಿಪ್ನ ನಾನು ಮಾಡಿದ ಮೇಲೆ ನನಗೆ ರಿಸಲ್ಟ್ ಮಾತ್ರ ಚೆನ್ನಾಗಿ ಕೊಟ್ಟಿದೆ. ಫಸ್ಟು ದೋಸೆ ತವ ಏನಿದೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಬಟ್ಟೆಯ ಸಹಾಯದಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಫಸ್ಟು ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಒಂದಿಷ್ಟು ಪುಡಿ ಉಪ್ಪನ್ನ ಹಾಕ್ಕೊಳ್ಳಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನ ಹಾಕ್ಕೊಳ್ಳಿ. ತದನಂತರ ನಾನಿಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ಹೋಳು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಲಿಂಬೆ ಹಣ್ಣು ಏನಿದೆ ಅದನ್ನು ರಸ ಚೆನ್ನಾಗಿ ಹಿಂಡಿಬಿಡಿ. ಅದರ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಉಜ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ಒಂದು 2 ನಿಮಿಷಗಳ ಕಾಲ ನೀವು ಹಾಗೆ ನೀಟಾಗಿ ಉಪ್ಪು ಮತ್ತು ಲಿಂಬೆಹಣ್ಣಿನ ರಸ ಏನಿದೆ ಅದನ್ನು ಚೆನ್ನಾಗಿ ಉಜ್ತಾ ಹೋದರೆ, ಸ್ವಲ್ಪ ಫ್ಲೇಮ್ ಸ್ವಲ್ಪ ಲೋ ಇಟ್ಟು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕಟ್ಟಿ ಕಟ್ಟಿಯಾಗಿದೆ ನೋಡಿ, ಅಲ್ಲಿ ಉಪ್ಪಿಂದೇನಿದೆ ಎಲ್ಲ ಕಲ್ ಕಲ್ ಟೈಪ್ನಲ್ಲಿ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಆದಾಗ ನಿಮ್ಮ ತವ ಕ್ಲೀನ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಹಾಗೆ ಇದಕ್ಕೆ ನಾನು ಈ ರೀತಿ ಮಾಡ್ಕೊಂಡ್ಮೇಲೆ ಒಂದು 2 ನಿಮಿಷ ಬಿಟ್ಬಿಟ್ಟು ಇದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೀವು ಕೂಡ ಅಷ್ಟೇ ನೀಟಾಗಿ ಒರೆಸ್ಕೊಳ್ಳಿ. ಸೊ ಒರೆಸ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಚಿಮಿಡಿಸ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಫ್ಲೇಮ್ನ ಆನ್ ಮಾಡೇ ಇದನ್ನು ಮಾಡಬೇಕು. ಯಾಕಂದರೆ ನಮ್ಮ ಬಿಸಿ ತವದ ಏನಿದೆ ಆನ್ ಮಾಡಿ ಮಾಡೋದ್ರಿಂದ ಕ್ಲೀನ್ ಆಗಿಬಿಡುತ್ತೆ. ಇದಕ್ಕೆ ಯಾವುದೇ ಥರ ಆಯಿಲ್ ಹಚ್ಚೋ ನೆಸೆಸಿಟಿ ಇಲ್ಲ. ಒಂದು ಅರ್ಧ ಭಾಗ ಕಟ್ ಮಾಡಿಕೊಂಡು ಈರುಳ್ಳಿನ ನೀರಿನಲ್ಲಿ ನೀಟಾಗಿ ಸ್ಕ್ರಬ್ ಮಾಡ್ಕೊತ ಹೋಗಿ. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಹಂಚಿನಲ್ಲಿರುವಂಥ ಸೈಡಿಗೆ ಇರುವ ಎಣ್ಣೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ. ಇದು ಈಗ ದೋಸೆಗೆ ರೆಡಿಯಾಗಿದೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಯಾವ ಲಾಂಡ್ರಿಯವ್ರು ಕೂಡ ಹೇಳೋದಿಲ್ಲ ಈ ರಹಸ್ಯನ. ಹೌದು, ಬಟ್ಟೆ ತೊಳೆಯುವುದು ತುಂಬ ಸುಲಭ. ಅದರಲ್ಲೂ ಬಿಳಿ ಬಟ್ಟೆ ತೊಳೆಯೋದಂದರೆ ಇನ್ನೂ ಸುಲಭ. ಈ ಒಂದು ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು. ನಾನಿಲ್ಲಿ ಮನೆಯಲ್ಲೇ ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ನ ತೊಗೊಂಡಿದ್ದೀನಿ. ನೀವು ಯಾವ ಡಿಟರ್ಜೆಂಟ್ ಪೌಡರ್ ಇದೆ ಅದನ್ನು ತೊಗೋಬಹುದು. ಹಾಗೆ ಇದು ಒಂದು ಖಾಲಿ ಡಬ್ಬ ಏನಿದೆ ಅದರಲ್ಲಿ ಇದನ್ನು ಮಾಡಿ ಇಟ್ಕೊಳೋದ್ರಿಂದ ನೀವು ಪ್ರತಿ ಸಲ ನಿಮ್ಮ ಮನೆಯಲ್ಲಿ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡೋರಾಗಿರ್ಬೋದು, ಯಾರೆಲ್ಲ ವೈಟ್ ಡ್ರೆಸ್ ಹಾಕ್ಕೊತಿರ್ತಾರೋ, ಸೊ ಆ ಟೈಮ್ನಲ್ಲಿ ಈ ಪೌಡರ್ನ ನೀವು ತೆಗೆದುಬಿಟ್ಟು ಒಂದು ಕೇವಲ 5 ನಿಮಿಷ ಬಿಳಿ ಬಟ್ಟೆಗಳನ್ನ ನೆನೆ ಹಾಕ್ಕೊಂಡ್ಬಿಟ್ರೆ ಸಾಕು. ಈಗ ನಾನಿಲ್ಲಿ ಸೋಡಾ ಪುಡಿನ ತೊಗೊತಾ ಇದ್ದೀನಿ. ಈ ಸೋಡಾ ಪುಡಿ ತೊಗೊಳೋದ್ರಿಂದ ನಮ್ಮ ಬಿಳಿಯ ಬಟ್ಟೆಯಲ್ಲಿರುವಂಥ ಸ್ಟೇನ್ಸ್ ಏನಿದ್ದಾವೆ ಅವೆಲ್ಲವೂ ಜಲ್ದಿ ಮಾಯವಾಗುತ್ತೆ. ಅಂದರೆ ಜಸ್ಟ್ ಕೈಯಿಂದ ಉಜ್ಕೊಂಡ್ಬಿಟ್ರೆ ಸಾಕು, ಯಾವುದೇ ಥರ ಬ್ರಷ್ ಹಚ್ಚೋದು ಬೇಡ, ತುಂಬ ಕಷ್ಟಪಡೋದು ಬೇಡ, ಕೈ ನೋಯಿಸ್ಕೊಳ್ಳೋದು ಬೇಡ. ಬರೀ ಒಂದೇ ಒಂದು ಸೋಡಾ ಪುಡಿ ಹಾಕಿದರೆ ಸಾಕು. ತಿನ್ನುವ ಸೋಡಾ ಪುಡಿ ಹಾಕಿದ ಮೇಲೆ ಇದಕ್ಕೆ ನಾನು ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಉಪ್ಪು ತೊಗೊಳೋದ್ರಿಂದ ಸಣ್ಣ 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 ಏನಾದರೂ ಕ್ರಿಮಿ ಕೀಟಗಳಿದ್ದರೆ ಅವು ಎಲ್ಲವೂ ನಾಶವಾಗುತ್ತೆ. ಹಾಗಾಗಿ ಉಪ್ಪು ಮತ್ತು ಡಿಟರ್ಜೆಂಟ್ ಪೌಡರ್, ಹಾಗೆ ಇಲ್ಲಿ ನಾನು ಸೋಡಾ ಪುಡಿ, ಇವು ಮೂರನ್ನು ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ನಿಮಗೆ ಯಾವಾಗ ಬೇಕನ್ಸುತ್ತೆ ಆವಾಗಷ್ಟೇ, ಬಿಳಿ ಬಟ್ಟೆ ಇದ್ದಾಗಿರ್ಬೋದು ಅಥವಾ ನೀವು ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡೋ ಹಾಗಿದ್ದರೆ ವಾಷಿಂಗ್ ಮಿಷಿನಿಗೆ ಕೂಡ ಇದನ್ನು ನೀವು ದಿನನಿತ್ಯದಲ್ಲಿ ಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ, ಈಗ ವಾಷಿಂಗ್ ಮಿಷಿನ್ಗೆ ಈ ಪುಡಿನ ಹಾಕಿ ಹಾಗೆ ಇದನ್ನು ನೀವು ಎಷ್ಟು ನಿಮಿಷಗಳು ಬೇಕೋ ಅಷ್ಟು ನಿಮಿಷಗಳಿಗೆ ಇಟ್ಕೊಂಡು ಸೆಟ್ ಮಾಡ್ಕೊಂಬಿಡಿ. ಎಷ್ಟೇ ಕೊಳಕಾಗಿರುವಂಥ ಬಟ್ಟೆಗಳು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹಾಗಿದ್ರೆ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ಬಂದುಬಿಟ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಚಾರ್ಜರ್ದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಏನಪ್ಪ ಅಂತಂದರೆ ಈಗ ವಯಸ್ಸಾದವರಿಗೆ ಸ್ವಲ್ಪ ಕಣ್ಣು ಕಾಣ್ತಿರೋದಿಲ್ಲ, ಅಥವಾ ನಾವೇ ಆಗಿರ್ಬೋದು ಮನೆಯಲ್ಲಿ ಟೈಮ್ ಇರಲಾರ್ದಾಗ ಸ್ಪೀಡಾಗಿ ಚಾರ್ಜರ್ನ ಚುಚ್ಚೋಕೆ ಹೋಗ್ತೀವಿ. ಆ ಟೈಮ್ನಲ್ಲಿ ಚಾರ್ಜರ್ ಚುಚ್ಚೋ ಟೈಮ್ನಲ್ಲಿ ಒಂದೊಂದು ಟೈಮ್ ಏನಾಗ್ಬಿಡುತ್ತೆ ಅಂದರೆ ರಾಂಗಾಗಿ ನಾವು ಕನೆಕ್ಟ್ ಮಾಡೋಕ್ಕೆ ಹೋದಾಗ ಕನೆಕ್ಟರ್ ಕೆಟ್ಟೋಗಿರುತ್ತೆ, ಅಥವಾ ವಯರ್ ಉಚ್ಕೊಂಡ್ಬಿಡುತ್ತೆ, ಅಥವಾ ಮೊಬೈಲೇ ಕೆಟ್ಟೋಗ್ಬಿಡುತ್ತೆ. ಅಂಥ ಸಮಯಕ್ಕೆ ಈ ಒಂದು ಸಿಂಪಲ್ ಟಿಪ್ ನೋಡ್ತಾ ಇದ್ದೀರಲ್ಲ, ಯಾವ ಸೈಡ್ ನಾವು ಮೊಬೈಲ್ಗೆ ಕನೆಕ್ಟ್ ಮಾಡಬೇಕಂತ ಅಂದ್ಕೊಂಡಿರ್ತೀವೋ ಆ ಸೈಡ್ ಬರೀ ಒಂದು ನೇಲ್ ಪಾಲಿಷಿನಿಂದ ಪೇಂಟ್ ಮಾಡ್ಕೊಂಬಿಡಿ. ನೇಲ್ ಪೇಂಟ್ ಹಾಕೋದ್ರಿಂದ, ಈ ರೀತಿ ಮಾಡೋದ್ರಿಂದ ವಯಸ್ಸಾದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ನಾವು ನಮ್ಮ ರೊಟೀನಲ್ಲಿ ಗಡಿಬಿಡಿ ಟೈಮ್ನಲ್ಲಿ ಕೂಡ ಮೊಬೈಲ್ ಚಾರ್ಜ್ ಇಡೋಕ್ಕೆ ನಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಎರಡೆರಡು ಸತಿ ತಗೋದು ಹಾಕೋದು ಮಾಡೋಕ್ಕಾಗೋದಿಲ್ಲ ಅನ್ನೋರಿಗೆ ಈ ಸಿಂಪಲ್ ಟಿಪ್. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ಮಾತ್ರ ತುಂಬ ಯೂಸ್ಫುಲ್ ಆಗಿದೆ. ಈಗ ನಾವು ಮನೆಯಲ್ಲಿ ಪೂಜೆ ಮಾಡ್ತಿರ್ಬೇಕಾದ್ರೆ ಕಾಯಿ ಎಲ್ಲ ಒಡೆದಿರ್ತೀವಲ್ವ, ಇದನ್ನು ನೀವು ಫ್ರಿಜ್ನಲ್ಲಿ ಇಡೋಕ್ಕೆ ಇಷ್ಟ ಇಲ್ಲ, ತುಂಬ ದಿನ ಇದೇ ರೀತಿ ಫ್ರೆಶ್ಶಾಗಿ ಕಾಯಿ ಇರಬೇಕಂದ್ರೆ ಇಲ್ಲಿ ಸ್ವಲ್ಪ ಸಣ್ಣ ಪುಡಿ ಉಪ್ಪನ್ನ ತಗೋಬೇಕಾಗುತ್ತೆ. ಪುಡಿ ಉಪ್ಪನ್ನ ತಗೊಂಡು ಈ ರೀತಿ ಎಲ್ಲ ಕಡೆ ನೀವು ಕೈಯಿಂದನೇ ತಿಕ್ಕೊಂಬಿಡಿ. ಇದು ಎಷ್ಟು ದಿನಗಳ ಕಾಲ ಇದ್ದರೂ ಕೂಡ ಫ್ರೆಶ್ ಆಗಿ ಇರುತ್ತೆ.